ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೋರ್ಟಲ್ಲಿ ಪಾರ್ಥಸಾರಥಿಯವರು ಕಾವೇರಿ ವಿರುದ್ಧ ಸಾಕ್ಷಿಯಾಗಿ ಪುರೋಹಿತರನ್ನ ಕೋರ್ಟಿಗೆ ಕರೆಸಿರ್ತಾರೆ. ವೈಷ್ಣವ್ ಜಾತಕದಲ್ಲಿ ಕಾವೇರಿಯವರು ದೋಷ ಇದೆ ಅಂತ ಹೇಳಿದ್ರಿಂದ ಪುನಃ ಜಾತಕದ ಪರಿಶೀಲನೆ ಮಾಡಬೇಕು ಅಂತ ಪಾರ್ಥಸಾರಥಿ ಹೇಳಿದಾಗ ಜ್ಯೋತಿಷ್ಯರು ಜಾತಕನ ನೋಡಿ ವೈಷ್ಣವ್ ಅವರದ್ದು ತುಂಬ ಅಪರೂಪದ ಜಾತಕ, ಒಳ್ಳೆ ಜಾತಕ, ಇದರಲ್ಲಿ ಎಳ್ಳಷ್ಟು ದೋಷನೂ ಇಲ್ಲ ಅಂತಾರೆ. ಆಗ ಕಾವೇರಿ ಶಾಕ್ನಿಂದ ನೋಡ್ತಾಳೆ. ಎಲ್ರಿಗೂ ಒಳ್ಳೇದು ಮಾಡೋ ನಿಮ್ಮ ಈ ಜಾತಕದಲ್ಲಿ ದೋಷನೇ ಇಲ್ವಲ್ರಿ ಅಂತಾರೆ ಪಾರ್ಥ. ಆಗ ಮನೆಯವರೆಲ್ಲ ಶಾಕ್ನಿಂದ ನೋಡ್ತಿರ್ತಾರೆ. ನಂತರ ಕೋರ್ಟ್ ಎಲ್ಲ ಮುಗಿದ ನಂತರ ಎಲ್ಲರೂ ಒಟ್ಟಾಗ್ತಾರೆ. ಕಾವೇರಿ ಓಡಿ ಬಂದು ವೈಷ್ಣವ್ ಹತ್ರ, ಪುಟ್ಟ ನೀನು ಅವ್ರ ಮಾತನ್ನೆಲ್ಲ ನಂಬಬೇಡ ಕಣೋ, ಅವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಸುಮ್ಮನೆ ಕತೆ ಕಟ್ತಿದ್ದಾರೆ ಅಂತಾಳೆ. ಕತೆ ಯಾರು ಕಟ್ಟಿದ್ದಾರೆ? ಕಾವೇರಿ ವೈಷ್ಣವ್ ಈಗಲಾದರೂ ಯಾರು ನಾಟಕ ಆಡ್ತಿದ್ದಾರೆ ಅಂತ ಅರ್ಥ ಆಯ್ತಾ? ನಿಮ್ಮಮ್ಮ ಮಾಡಿರೋದು ಒಂದಲ್ಲ, ನಿಮ್ಮಮ್ಮನಿಂದಾಗಿ ನನ್ನ ಮಗಳು ಹಗಲು ರಾತ್ರಿ ಕೈ ತೊಳಿತಿದ್ದಾಳೆ, ಅದು ಹಾಳಾಗಿ ಹೋಗಲಿ, ನಿಮ್ಮಮ್ಮ ಸ್ವಂತ ಮಗನಿಗೆ ಮೋಸ ಮಾಡ್ತಿದ್ದಾಳೆ ಅಂತಾಳೆ ಕಾರುಣ್ಯ. ಕಾರುಣ್ಯ, ಅವಕಾಶ ಸಿಕ್ತು ಅಂತ ಏನೇನು ಹೇಳಬೇಡ ಪುಟ್ಟ, ನಾನೇನೂ ಮೋಸ ಮಾಡಿಲ್ಲ ಕಣೋ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು ಅಂತಾಳೆ ಕಾವೇರಿ. ಇದನ್ನು ಮೋಸ ಅಂದೆ ಇನ್ನೇನಂತಾರೆ ಕಾವೇರಿ? ನೀನು ಮಾಡಿರೋ ಮೋಸ ಕೋರ್ಟಲ್ಲಿ ಎಲ್ಲರ ಮುಂದೆ ಪ್ರೂವ್ ಆದಮೇಲೂ ನಾನೇನು ಮಾಡೇ ಇಲ್ಲ ಅಂತ ವಾದ ಮಾಡ್ತಿದ್ಯಲ್ಲ, ನಿನ್ನ ಬಂಡ್ ಜನ್ಮಕ್ಕೆ ಏನು ಹೇಳಬೇಕು ಅಂತಾಳೆ ಕಾರುಣ್ಯ. ಪುಟ್ಟ, ನಾನೇನು ಮಾಡಿಲ್ಲ ಕಣೋ, ಇದೆಲ್ಲ ಸುಳ್ಳು ಅಂತಾಳೆ ಕಾವೇರಿ. ಅತ್ತಿಗೆ, ಅಂಗೈಲಿ ಆಗಿರುವ ಗಾಯ ನೋಡ್ಕೊಳ್ಳೋಕೆ ಕನ್ನಡಿ ಬೇಕಾಗಿಲ್ಲ, ಬರೀ ಕಣ್ಣಿಗೆ ಕಾಣಿಸುತ್ತೆ. ನೀವು ಮಾಡಿರೋ ನಾಟಕಗಳು ಎಲ್ಲರ ಕಣ್ಣಿಗೆ ನೇರವಾಗಿ ಕಾಣಿಸ್ತಿದೆ, ಸಾಕು, ಇನ್ನು ನಾಟಕ ಆಡಬೇಡಿ ಅಂತಾಳೆ ಸುಪ್ರೀತಾ. ನೀನು ಬಾಯಿ ಮುಚ್ಚು ಸುಪ್ರೀತಾ ಅಂತಾಳೆ ಕಾವೇರಿ. ನನ್ನ ಬಾಯಿನ ಮುಚ್ಚಿಸ್ಬೋದು, ಆದರೆ ಸತ್ಯದ ಬಾಯಿನ ಮುಚ್ಚಿಸೋಕ್ಕಾಗಲ್ಲ. ಅದು ಬಾಯಿ ಬಿಡೋಕೆ ಶುರು ಮಾಡಿದೆ, ಇನ್ನೂ ಅದರಿಂದ ಬರೋದು ಬರೀ ನಿಮ್ಮ ಗುಣಗಾನ ಅಷ್ಟೇ ಅಂತಾಳೆ ಸುಪ್ರೀತಾ. ನೀನು ಸಿಕ್ಕಲಿಲ್ಲ ಅನ್ನೋ ನೋವು ಯಾವಾಗಲೂ ಇದ್ದೇ ಇರುತ್ತೆ ವೈಶ್, ಬಟ್ ನಿನಗೆ ನನ್ನ ಮೇಲೆ ಒಂದು ರಾಂಗ್ ಒಪಿನಿಯನ್ ಇತ್ತಲ್ಲ, ಅದು ಕ್ಲಿಯರ್ ಆದರೆ ಸಾಕು. ಕಾವೇರಿ ಆಂಟಿ ಕ್ರಿಯೇಟ್ ಮಾಡಿರೋ ಟ್ರ್ಯಾಪಲ್ಲಿ ನನ್ನ ಸಿಕ್ಕಾಕಿಸಿದ್ರು, ನಾನು ನಿನ್ನ ಬಿಟ್ಟು ಹೋಗಬೇಕಾಯ್ತು ವೈಶ್, ನಾನು ನಿನ್ನ ಬಿಟ್ಟು ಹೋದೆ ಅಂತ ಅಳ್ತಾ ಕೀರ್ತಿ ಅಲ್ಲಿಂದ ಹೋಗ್ತಾಳೆ. ಕಾರುಣ್ಯ ಕೂಡ ಅವಳ ಹಿಂದೆನೇ ಹೋಗ್ತಾರೆ. ಕಾವೇರಿ, ನನಗೆ ಯಾವುದರಲ್ಲಿ ನಂಬಿಕೆನೂ ಆಗ್ತಿಲ್ಲ, ಯಾವ ಸುಳ್ಳು ಯಾವ ಸತ್ಯ ಅಂತಾರೆ ಕೃಷ್ಣಕಾಂತ್. ನಿನಗೆ ಏನಾಗಿದೆ ಅಣ್ಣ, ಏನು ಬ್ರಹ್ಮ ಬಂದು ಹೇಳಬೇಕಾ? ವೈಷ್ಣವ್ ನಿನಗೆ ಈಗಲೂ ನಂಬಿಕೆ ಬರ್ತಿಲ್ವಾ ಅಂತಾಳೆ ಸುಪ್ರೀತಾ. ಇವರನ್ನು ನಂಬೇಡ ಕೃಷ್ಣ, ಇವರೆಲ್ಲ ನಾಟಕ ಮಾಡ್ತಿದ್ದಾರೆ, ಕನ್ಫ್ಯೂಸ್ ಮಾಡ್ತಿದ್ದಾರೆ ಅಂತ ಕಾವೇರಿ ಅಳ್ತಾಳೆ. ನಾಟಕ ಅಲ್ಲ, ಕಣ್ಣಿಗೆ ಬಟ್ಟೆ ಕಟ್ಟಿದ್ದು, ಈಗ ಅದನ್ನು ತೆಗೆಯೋ ಟೈಮ್ ಬಂದಿದೆ. ಕಾವೇರಿ ಅತ್ತಿಗೆ ಯಾವುದೆಲ್ಲ ನಾಟಕ ಮಾಡಿದ್ರು ಅದನ್ನೆಲ್ಲ ಹೊರಗೆ ತೆಗೆಯೋ ಟೈಮ್ ಬಂದಿದೆ ಅಂತಾಳೆ ಸುಪ್ರೀತಾ. ಆಗ ಕಾವೇರಿ ವೈಷ್ಣವ್ ಕೈನ ಹಿಡ್ಕೊಂಡು, ಪುಟ್ಟ ನೀನು ಮಾತಾಡೋ, ನೀನು ಮಾತಾಡು ಪುಟ್ಟ, ಅವ್ರು ಹೇಳಿದ್ದನ್ನು ನೀನು ನಂಬ್ತೀಯಾ? ಹೇಳೋ ಪುಟ್ಟ, ಹೇಳೋ, ನಂಬ್ತೀಯೇನೋ ಅಂತ ಕಾವೇರಿ ಅಳ್ತಾಳೆ. ನಿನ್ನ ಜಾತಕದಲ್ಲಿ ದೋಷ ಇದ್ದಿದ್ದು ನಿಜ ಅಂತ ಅವತ್ತು ಕಾವೇರಿ ಹೇಳಿದ್ದು, ಮತ್ತು ಇವತ್ತು ಕೋರ್ಟಲ್ಲಿ ಪುರೋಹಿತರು ಜಾತಕ ನೋಡಿ ಈ ಜಾತಕದಲ್ಲಿ ಯಾವ ದೋಷನೂ ಇಲ್ಲ ಅಂತ ಹೇಳಿದ್ದನ್ನು ನೆನಪು ಮಾಡ್ಕೊಳ್ತಾನೆ ವೈಷ್ಣವ್. ಕಾವೇರಿ ಆಂಟಿ ಕ್ರಿಯೇಟ್ ಮಾಡಿರೋ ಟ್ರ್ಯಾಪಲ್ಲಿ ನನ್ನ ಸಿಕ್ಕಾಕ್ಸಿದ್ರು, ನಾನಿನ್ನ ಬಿಟ್ಟು ಹೋಗಬೇಕಾಯ್ತು ವೈಶ್ ಅಂತ ಕೀರ್ತಿ ಹೇಳಿದ್ದನ್ನು ನೆನಪು ಮಾಡಿಕೊಂಡು ವೈಷ್ಣವ್ ಅಮ್ಮನಿಂದ ತನ್ನ ಕೈನ ಬಿಡಿಸ್ಕೊಂಡು ಸಿಟ್ಟಿನಿಂದ, ನಂಬಿಕೆ ದ್ರೋಹಿ, ಒಬ್ಬರ ಜೀವನ ಹಾಳು ಮಾಡೋದು ಅಷ್ಟು ಸುಲಭ ಅಂದ್ಕೊಂಡಿದ್ಯಾ? ಒಬ್ಬರಲ್ಲ ಇಬ್ಬರಲ್ಲ ಮೂರು ಜನದ ಜೀವನನ ಹಾಳು ಮಾಡಿದ್ಯಾ, ನೀನೊಬ್ಳು ತಾಯಿನ, ಛೀ ಅಂತ ವೈಷ್ಣವ್ ಸಿಟ್ಟಿಂದ ಅಲ್ಲಿಂದ ಹೋಗ್ತಾನೆ. ಶಾಕ್ನಿಂದ ಕಾವೇರಿ ನೋಡ್ತಾಳೆ. ಹಾಗಾದರೆ ಕಾವೇರಿಗೆ ಜೈಲ್ ಪಾಲ್ ಪರ್ಮನೆಂಟ್ ಆಗುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.